ಹಾಯ್, ನಮಸ್ಕಾರ ಸ್ನೇಹಿತರೆ, welcome to my YouTube channel. ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನನ್ನ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನನ್ನ ಒಂದು ಎರಡು ಪ್ರಾಡಕ್ಟ್ ಬಂದಿದೆ, ನಿಮಗೆ ತೋರಿಸ್ತೀನಿ ಏನು ಅಂತ ಹೇಳಿ. ಟೆರೆಸ್ ಗಾರ್ಡನಿಂಗ್ಗೆ ನಾನು ಕೆಲವೊಂದು ಐಟಮ್ಸ್ ತರಿಸಿದ್ದೀನಿ. ಅಂದರೆ ಗಿಡಗಳನ್ನು ಇಡಲಿಕ್ಕೆ ನಾವು ಸ್ಟ್ಯಾಂಡನ್ನು ಇಡಲೇಬೇಕಾಗುತ್ತೆ. ನೀರು ಸೋರುತ್ತೆ ಸ್ನೇಹಿತರೆ, ಬರ್ತಾ ಬರ್ತಾ RCC ಆ ಗಿಡದಲ್ಲಿ ನಾವು ಡೈರೆಕ್ಟ್ ಗಿಡ ಹಂಗೆ ಇಟ್ಟರೆ ಸೋರುತ್ತೆ, RCC ಬರ್ತಾ ಬರ್ತಾ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಮ್ಮ ಸ್ಟ್ಯಾಂಡ್ಗಳು ತುಂಬ ಕಡಿಮೆ ರೇಟಲ್ಲಿ ಮೀಶೋದಲ್ಲಿ ಸಿಗುತ್ತೆ. ನಾವು ಆ ಒಂದು ಸ್ಟ್ಯಾಂಡ್ಗಳ ಮೇಲೆ ಪಾಟ್ಗಳನ್ನು ಇಟ್ಟಾಗ ಗಿಡ ಆಗಲ್ಲ. ಸ್ನೇಹಿತರೆ ನೋಡಿ, ಇದೆ ನಾನು ನಿಮಗೆ ತೋರಿಸಿದ್ನಲ್ಲ ಎಲ್ಲ, ಇದು 6 ಸ್ಟ್ಯಾಂಡ್ ಬಂದಿದೆ ಸ್ನೇಹಿತರೆ ಒಟ್ಟು ಟೋಟಲಾಗಿ. ನಾನು ಮೀಶೋದಲ್ಲಿ ತರಿಸಿರೋದು ತುಂಬ ಕಡಿಮೆ ರೇಟಿಗೆ ಸಿಕ್ಕಿದೆ, ತುಂಬ ಚೆನ್ನಾಗಿದೆ, ಗಟ್ಟಿಯಾಗಿದೆ. ನಾನು ಇದರಲ್ಲಿ ಒಂದು 18 ಪಾಟ್ಗಳನ್ನು ಕರೆಕ್ಟಾಗಿ ಇಡ್ಬೋದು. ಒಂದು ಸ್ಟ್ಯಾಂಡಲ್ಲಿ 3-3 ಪಾಟ್ ಅಂತ ಅಂದ್ಕೊಂಡ್ರು ನಾವು 18 ಪಾಟನ್ನು ಆರಾಮಾಗಿ ಇಡ್ಬೋದು. ನಮ್ಮವೆಲ್ಲ ನಾವು ಮನೆ ಕಟ್ಟಬೇಕಾದ್ರೆ ಸೈಡ್ಗೆಲ್ಲ ಕಲ್ಲುಗಳು ಉಳಿದಿದ್ವು, ಅಂದರೆ ಶೆಲ್ಫ್ಸು ಕಲ್ಲಿರುತ್ತಲ್ಲ ಸ್ನೇಹಿತರೆ, ಗ್ರಾನೈಟ್ ಕಲ್ಲುಗಳು, ಆ ಕಲ್ಲು ಉಳಿದಿದ್ವು. ಹಾಗಾಗಿ ನಾನು ಕೆಲವೊಂದು ಕಲ್ಲುಗಳನ್ನು ಅದರ ಮೇಲೆ ಇಟ್ಟಿದ್ದೀನಿ ಗಿಡಗಳನ್ನು. ಉಳಿದಿರೋ ಗಿಡಗಳು ಸ್ವಲ್ಪ ಎಕ್ಸ್ಟ್ರಾ ಸಸಿಗಳನ್ನು ನಾವು ಅದರಲ್ಲೇ ಬೆಳೆದಿರ್ತವೆ. ಹಾಗಾಗಿ ನಾವು ಅವನ್ನು ಸಹ ರೀಪಾಟ್ ಮಾಡೋದ್ರಿಂದ ಈ ಥರ ಸ್ಟ್ಯಾಂಡ್ಗಳು ಬೇಕಾಗುತ್ತೆ ನಮಗೆ. ಹಾಗಾಗಿ ನಾನೊಂದು ಆಲ್ರೆಡಿ ಒಂದು ನನ್ನ ಗಿಡಗಳು ಸದ್ಯ ಇವಾಗ ಒಂದು 60ರಿಂದ 70 ಗಿಡ ಇದೆ ನಂದು. ಅದರಲ್ಲೂ ಸ್ವಲ್ಪ ಗಿಡಗಳು ನಾನು ಸ್ವಲ್ಪ ರೀಪಾಟ್ ಮಾಡಬೇಕು. ಹಾಗಾಗಿ ನಮ್ಮ ಖುಷಿ ಇದನ್ನು ನೋಡಿ ಹೆದ್ರ್ಕೊಂಡು ಮೇಲೆ ಕೂತ್ಕೊಂಡ್ಬಿಟ್ಲು. ಹೆದರಿಕೆ ಇರುತ್ತೆ ಅವಕ್ಕೆ ಸ್ವಲ್ಪ. ಹಂಗಾಗಿ ನೋಡಿ ಸ್ನೇಹಿತರೆ, ತುಂಬ ಕ್ವಾಲಿಟಿ ಚೆನ್ನಾಗಿದೆ, ಗಟ್ಟಿ ಇದೆ, ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಕಡಿಮೆ ರೇಟಿಗೆ ನಮಗೆ ಮೀಶೋದಲ್ಲಿ ಸಿಗುತ್ತೆ. ಒಳ್ಳೆ ಪ್ರಾಡಕ್ಟ್ ಸಿಕ್ಕಾಗ ನಿಮಗೂ ಸಹ ನಾನು ತೋರಿಸ್ಬೋದಲ್ವಾ. ತುಂಬ ಭಾರ ಇರೋ ಒಂದು ಸ್ಟ್ಯಾಂಡ್ಗಳನ್ನು ತೊಗೊಳೋದ್ಕಿಂತ ಈ ಥರ ಲೈಟ್ ವೆಯ್ಟ್ ಸ್ಟ್ಯಾಂಡ್, ಕಬ್ಬಿಣದ ಸ್ಟ್ಯಾಂಡನ್ನು ತೊಗೊಂಡ್ರೆ ತುಂಬ ಒಳ್ಳೆಯದು ಸ್ನೇಹಿತರೆ. ನಾನು ಹಂಗಾಗಿ ನಿಮಗೆ ತೋರಿಸ್ದೆ. ನೆಕ್ಸ್ಟ್ ಇನ್ನೊಂದು ಪ್ರಾಡಕ್ಟ್ ತೋರಿಸ್ತೇನೆ, ಲಾಂಡ್ರಿ ಬ್ಯಾಗು. ಇದು 100 ರುಪೀಸ್ 120ಗೆ ಬರುತ್ತೆ ಇದು ಲಾಂಡ್ರಿ ಬ್ಯಾಗ್ ಅಂತ ಹೇಳಿ. ಇದು ನಾವು ಐರನ್ ಬಟ್ಟೆಗಳನ್ನು ಇಡ್ಬೋದು, ಇಲ್ಲಾಂದರೆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಬಟ್ಟೆಗಳು, ಆಮೇಲೆ ವೇಲ್ಗಳು ಇಡ್ಬೋದು, ಹೆಣ್ಮಕ್ಳಿಗೆ ಅವಶ್ಯಕತೆ ಇರೋಂಥ ಬ್ಲೌಸಸ್ಸು ಯಾವುದಾದ್ರೂ ಇಡ್ಬೋದು. ಈ ಥರ ತುಂಬ ಚೆನ್ನಾಗಿ ಇದು ಸಹ ನನಗಿಷ್ಟ ಆಯಿತು ಫ್ರೆಂಡ್ಸ್. ಪೇಯ್ಡ್ ಪ್ರಮೋಷನ್ ಅಲ್ಲ ಫ್ರೆಂಡ್ಸ್, ನಾನು ತೊಗೊಂಡಿರೋದಷ್ಟೇ ಇದು.
ಖುಷಿ thanks ಕೊಡಮ್ಮ. Thanks thanks Khushu, thanks thanks.
Good girl, good girl, good girl, good girl.
ಹಂಗಾಗಿ ನಿಮಗೆ ಇದೊಂದು ವಿಡಿಯೋ ಮೂಲಕ ನಾನು ನಿಮಗೆ ತೋರಿಸ್ತೆ. ಯಾಕಂದ್ರೆ ನಾನು ಇವಾಗ ರಿಪೋರ್ಟ್ ಮಾಡಬೇಕು ಗಿಡಗಳನ್ನು, ಹಂಗಾಗಿ ನಾನು ಸ್ಟ್ಯಾಂಡ್ಗಳೆಲ್ಲ ಮೇಲೆ ತಗೊಂಡೋಗಿ ಹಾಕ್ತಾಯಿದ್ದೀನಿ. ಹಾಕಿದ್ಮೇಲೂ ಸಹ ನಿಮಗೆ ತೋರಿಸ್ತೀನಿ ಯಾವ ಥರ ನಾನು ಗಿಡ ಇಟ್ಟಿದ್ದೀನಿ ಅಂತ ಹೇಳಿ. ಸದ್ಯ ನನಗಿದು ಅವಶ್ಯಕತೆ ಇತ್ತು ಸ್ನೇಹಿತರೆ. ನಾನು ಯಾರಿಗೇ ಆಗಲಿ ಅವಶ್ಯಕತೆ ಇರೋಂಥ ವಸ್ತುಗಳನ್ನ ತೊಗೊಳ್ರಿ ಅಂತ ಹೇಳ್ತೀನಿ. ನಾನು ತಗೊಂಡಿರೋದನ್ನ ನಿಮಗೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇಷ್ಟೋ ತನಕ ನಾನು ವಿಡಿಯೋ ನೋಡಿದ್ದೀರಾ ಸ್ನೇಹಿತರೆ, ತುಂಬ ಹೃದಯದ ಧನ್ಯವಾದಗಳು. ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ ಸ್ನೇಹಿತರೆ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನಮ್ಮ ಖುಷಿ ನೋಡಿ ಫ್ರೆಂಡ್ಸ್, ಎಷ್ಟೆಲ್ಲ ಜಾಗ ಇದ್ದರೂ ಅಡುಗೆ ಮನೇಲಿ ಬೇಕಂತ ನಮಗೆ ಬೀಳ್ಸೋಕ್ಕೋಸ್ಕರ ಮಲಗಿದ್ದಾಳೆ.